ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಧರ್ಮದಲ್ಲಿ ರುದ್ರಾಕ್ಷಿಗೆ ಉನ್ನತ ಸ್ಥಾನ ನೀಡಲಾಗಿದೆ. ಅಷ್ಟಾವರಣಗಳಾದ ವಿಭೂತಿ, ರುದ್ರಾಕ್ಷಿ ಮತ್ತು ಓಂ ನಮಃ ಶಿವಾಯ ಮಂತ್ರವಿಲ್ಲದೆ ಶಿವಪೂಜೆ ಪರಿಪೂರ್ಣವಾಗುವುದಿಲ್ಲ. ರುದ್ರಾಕ್ಷಿಯು ಸಾಧಕನಿಗೆ ಶ್ರೇಷ್ಠ ಮತ್ತು ಅಮೂಲ್ಯ ಸಾಧನವಾಗಿದೆ. ರುದ್ರಾಕ್ಷಿ ಆಧ್ಯಾತ್ಮ ಸಾಧನೆಗೆ ಆಧಾರವಾಗಿದೆ. ಪಂಚಭೂತಗಳಿಂದಾದ ಪಂಚ ಇಂದ್ರಿಯಗಳನ್ನೊಳಗೊಂಡ ಈ ದೇಹದ ಮೇಲೆ ರುದ್ರಾಕ್ಷಿಯನ್ನು ಧರಿಸಿದರೆ ಮದವೇರಿದ ಗಜನಿಗೆ ಅಂಕುಶವಿಟ್ಟಂತೆ. ಇಂದ್ರಿಯಗಳ ಹತೋಟಿ ಮತ್ತು ಮನಸ್ಸಿನ ಮೇಲೆ ತೀಕ್ಷ್ಣ ಪರಿಣಾಮ ಉಂಟಾಗಿ ದಿವ್ಯತೆ, ಭವ್ಯತೆ, ಪಾವಿತ್ರತೆ ಉಂಟಾಗಿ ಮನಸ್ಸು ಶಾಂತ ಸ್ಥಿತಿಗೆ ಬರುತ್ತದೆ. ಮನೋವಿಕಾರಗಳು ದೂರವಾಗಿ ಪ್ರಾಣಲಿಂಗದ ಪ್ರಜ್ಞೆ ಮೂಡುತ್ತದೆ. ದೇಹದ ಅವಗುಣಗಳು ಏಳ ಹೆಸರಿಲ್ಲದೇ ಹೋಗುತ್ತವೆ. ಆಧ್ಯಾತ್ಮ ಸಾಧಕರಿಗೆ ಅದ್ಭುತ ಆಭರಣವೆಂದರೆ ಅದು ರುದ್ರಾಕ್ಷಿ ಮಾಲೆ. ಋಷಿಮುನಿಗಳು, ಕಿನ್ನರರು, ಕಿಂಪುರುಷರು, ದೇವಾನುದೇವತೆಗಳು ಸಹ ರುದ್ರಾಕ್ಷಿ ಧರಿಸಿರುವುದನ್ನು ನಾವು ನೋಡ್ತೇವೆ. ರುದ್ರಾಕ್ಷಿ ಮೋಕ್ಷಕ್ಕೆ ಸಾಧನ. ಮಾಯಾ ಪ್ರಪಂಚದಲ್ಲಿ ಈ ಮಾಯೆ ಕಾಟದಿಂದ ತಪ್ಪಿಸಿಕೊಳ್ಳಲು ಮತ್ತು ಮನಸ್ಸೆಂಬ ಮರ್ಕಟವನ್ನು ಕಟ್ಟಿಹಾಕಲು ರುದ್ರಾಕ್ಷಿ ಸಾಧನವಾಗಿದೆ.
ತಿಳಿತಾ ರುದ್ರಾಕ್ಷಿಯಲ್ಲಿ ಎಷ್ಟೆಲ್ಲ ಮಹತ್ವದ ಅಂಶಗಳು ಅಡಗಿವೆ ಅಂತ?
ಹಾಂ, ತಿಳಿತು. ಅಷ್ಟೇ ಅಲ್ಲ, ರುದ್ರಾಕ್ಷಿಯು ಅಷ್ಟವರ್ಣಗಳಲ್ಲಿ ಮಹತ್ವದಾಗಿದ್ದು ಅಗ್ನಿ ತತ್ವದ ಪ್ರತೀಕವಾಗಿದೆ. ರಜತಮ ಗುಣಗಳನ್ನು ಸಂಸ್ಕರಿಸಿ ಸಾತ್ವಿಕ ಗುಣಗಳನ್ನು ಬೆಳೆಸುವ ಶಕ್ತಿ ಈ ರುದ್ರಾಕ್ಷಿಯಲ್ಲಿದೆ. ನೈಸರ್ಗಿಕವಾಗಿ ಸಿಹಿ ಹಣ್ಣಿನ ರೂಪದಲ್ಲಿ ಬೆಳೆಯುವ ಈ ರುದ್ರಾಕ್ಷಿ ಬಿಳಿ, ಕಂದು, ಕಪ್ಪು ಬಣ್ಣಗಳಲ್ಲಿ ದೊರೆಯುತ್ತದೆ. ಏಕಮುಖಿಯಿಂದ ಮೂವತ್ತೆಂಟು ಮುಖಿಗಳುಳ್ಳ ವಿವಿಧ ರೀತಿಯ ರುದ್ರಾಕ್ಷಿಗಳನ್ನು ಕಾಣಬಹುದು. ಆಯುರ್ವೇದದಲ್ಲಿ ಹಲವು ಕಾಯಿಲೆಗಳ ಚಿಕಿತ್ಸೆಗೆ ಈ ರುದ್ರಾಕ್ಷಿಯನ್ನು ಬಳಸಲಾಗುತ್ತದೆ.
ಓ ಹೌದಾ, ಎಷ್ಟೆಲ್ಲ ಮಹತ್ವಪೂರ್ಣವಾದ ವಿಷಯ. ಅದಕ್ಕೆ ನಮ್ಮ ಶರಣರು ರುದ್ರಾಕ್ಷಿಯ ಬಗ್ಗೆ ತಮ್ಮ ವಚನಗಳಲ್ಲಿ ಸಾಕಷ್ಟು ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರೆ.
ಇದೆಲ್ಲ ನಿಮಗೆ ಈಗ ಅರ್ಥವಾಗ್ತಿದೆಯಾ? ಸರಿ, ಹಾಗಾದ್ರೆ ಒಂದು ವಚನ ಹೇಳ್ತೀರಾ ಕೇಳೋಣ.
ಓ ಖಂಡಿತ. ನಮ್ಮ ಗುರು BASAVANNA ನವರು ತಮ್ಮ ವಚನಗಳಲ್ಲಿ ರುದ್ರಾಕ್ಷಿಯ ಮಹತ್ವವನ್ನು ಹೀಗೆ ಬಣ್ಣಿಸಿದ್ದಾರೆ. ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಕಾರಣವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಾಧನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯವು, ಅಯ್ಯ ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖದ ರುದ್ರಾಕ್ಷಿಗಳಾದವಾಗಿ ಅಯ್ಯ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸಾಧನವಯ್ಯ.
ವಚನಗಳು ಅಂದ್ರೇ ಅದ್ಭುತ. ಅಂಥದ್ರಲ್ಲಿ ರುದ್ರಾಕ್ಷಿಯ ಬಗ್ಗೆ ತಿಳಿಸಿರೋದು ತುಂಬ ಚೆನ್ನಾಗಿದೆ. ಹಾಗೆಯೇ BASAVANNAನವರ ಮತ್ತೊಂದು ವಚನದಲ್ಲಿ ರುದ್ರಾಕ್ಷಿಯ ವರ್ಣನೆ ಹೇಗಿದೆ ಹೇಳ್ತೇನೆ ಕೇಳಿ. ಅಯ್ಯ ರುದ್ರಾಕ್ಷಿಯಿಂದ ಹರಿದೆನು ಭವಪಾಶಂಗಳ, ಅಯ್ಯ ರುದ್ರಾಕ್ಷಿಯಿಂದ ಮುರಿದೆನು ತನು ಗುಣಾದಿಗಳ, ಅಯ್ಯ ರುದ್ರಾಕ್ಷಿಯಿಂದ ಓಡಿಸಿದೆನು ಮಹಾಮಾಯೆಯ, ಅಯ್ಯ ರುದ್ರಾಕ್ಷಿಯಿಂದ ಕಳೆದೆನು ಪಂಚ ಮಹಾಘಾತಕವ, ಅಯ್ಯ ಕೂಡಲ ಸಂಗಮ ದೇವ ಶ್ರೀ ಮಹಾರುದ್ರಾಕ್ಷಿಯಿಂದ ಗೆಲಿದೆನಯ್ಯ ಸಕಲ ದುರಿತಂಗಳನ್ನು. ಹೇಗಿದೆ ಈ ವಚನ?
ಆಹಾ, BASAVANNAನವರ ವಚನದ ಬಗ್ಗೆ ಹೇಳ್ಬೇಕಾ? ಅದ್ಭುತವಾಗಿದೆ. ನಮ್ಮ ಮತ್ತೊಬ್ಬ ಶರಣರಾದ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ತಮ್ಮ ವಚನದಲ್ಲಿ ರುದ್ರಾಕ್ಷಿಯ ಮಹಿಮೆಯನ್ನು ಹೇಗೆ ವರ್ಣಿಸಿದ್ದಾರೆ ಅಂತ ಹೇಳ.
ಓ ಖಂಡಿತ. ಇಂಥ ಶರಣರ ವಚನಗಳನ್ನು ಕೇಳೋದೇ ಒಂದು ಸೌಭಾಗ್ಯ. ಅಂಥದ್ರಲ್ಲಿ ರುದ್ರಾಕ್ಷಿಯ ಬಗ್ಗೆ ಹೇಳಿದರೆ ಅಂದರೆ ಕೇಳದೆ ಇರೋಕ್ಕಾಗತ್ತಾ?
ತತ್ವ ಚಿಂತಾಮಣಿಗಳೆಂಬ ರುದ್ರಾಕ್ಷಿಗಳ ಭಕ್ತಿದಾರದಲ್ಲಿ ಸರಳಗೊಳಿಸಿ ಯುಕ್ತಿ ವಿಧಾನವಿಡಿದು ಧರಿಸಿ ಸದ್ಯೋನ್ಮುಕ್ತನಾದೆನಯ್ಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ ಎಂದಿದ್ದಾರೆ.
ಆಹಾ, ಎಷ್ಟು ಚೆನ್ನಾಗಿದೆ. ಮತ್ತೆ ರುದ್ರಾಕ್ಷಿಯ ಮಹತ್ವದ ಬಗ್ಗೆ ಸಂಪೂರ್ಣವಾಗಿ ಹೇಳುವಷ್ಟು ಜ್ಞಾನ ನನಗಿಲ್ಲ, ಆದರೂ ಒಂದು ನಾಲ್ಕು ಸಾಲುಗಳನ್ನ ಹೇಳ್ತೇನೆ ಕೇಳಿ.
ಓ ಆಯ್ತು, ಹೇಳು, ಕೇಳ್ತೇನೆ.
ರುದ್ರಾಕ್ಷಿಯನ್ನ ಮುಂಗೈಗೆ ಕಟ್ಟಿಕೊಂಡ ಮೇಲೆ ಕೊಡಬಹುದೇ ಹೊರತು ಬೇಡುವಾಗಿಲ್ಲ. ರುದ್ರಾಕ್ಷಿಯನ್ನ ತೋಳಿಗೆ ಧರಿಸಿದ ಮೇಲೆ ಪರವಧುವನ್ನ ಮುಟ್ಟಲಾಗದು. ಕರ್ಣಕುಂಡಲಕ್ಕೆ ರುದ್ರಾಕ್ಷಿಯನ್ನ ಧರಿಸಿದ ಮೇಲೆ ಶಿವನಿಂದೆಯ ಕೇಳಲಾಗದು. ಕೊರಳಿಗೆ ರುದ್ರಾಕ್ಷಿಯನ್ನು ಧರಿಸಿದ ಮೇಲೆ ಸ್ಥಾವರ ದೈವಂಗಳಿಗೆ ಎರಗಬಾರದು.